Audio Jungle.
Sir, see there, border line sir, ಸ್ವಲ್ಪ ಆಚೆಗೆ ಹೋಗಿ.
T M international ಸ್ಕೂಲ್ನಲ್ಲಿ ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡಿದರು. ತುಂಬ ತುಂಬ ಚೆನ್ನಾಗಿತ್ತು. ಇಲ್ಲಿ ಒಂಥರ ನಮ್ಮದು ಬ್ರ್ಯಾಂಡ್ ಇದ್ದಂಗೆ, ಏನಂದರೆ ಪುಷ್ಪ ಸಿನಿಮಾದಲ್ಲಿ ಹೇಳ್ತಾರೆ ಬ್ರ್ಯಾಂಡ್, ಆ ಥರ ಟಿ ಎಮ್ ಐ ಎಸ್ ಅಂತ. ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲ ನಮ್ಮ ಪೇರೆಂಟ್ಸ್ಗೂ, ನಮ್ಮ ಮಕ್ಕಳಿಗೂ, ಮತ್ತು ನಮ್ಮ ಮಧುಮೋಹನ್ ಸಾರು ಎಲ್ರಿಗೂ, ಇಲ್ಲಿ ಟೀಚರ್ಸ್ ಎಲ್ಲರೂ ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ತುಂಬ ತುಂಬ ಖುಷಿ ಆಯಿತು. ನಾವು ಭಾಗವಹಿಸಿದ್ವಿ. ಎಲ್ಲದರಲ್ಲೂ ಸೋತಿ ಹೋದೆ, ಆದರೂ ಕೆಲವೊಂದು ಕಡೆ ಬ್ರ್ಯಾಂಡ್ ಆಗಲಿ ಗೆದ್ದಿದ್ದೀನಿ. ಒಂದು ಪ್ರೈಸ್ ಆದರೂ ಬರುತ್ತೆ, ತಗೊಂಡು ಹೋಗ್ತೀನಿ ಮನೆಗೆ, ಬಿಡೋದಿಲ್ಲ. ಓಕೆ, ಧನ್ಯವಾದಗಳು.
ನಮಸ್ಕಾರ. ನನ್ನ ಮಗಳು ಸೆಕೆಂಡ್ ಸ್ಟ್ಯಾಂಡರ್ಡು, ಧೃತಿ ಅಂತ. ನನ್ನ ಫಸ್ಟು ಅಂತಂದರೆ ಸ್ಕೂಲ್ ಲೆವೆಲಲ್ಲಿ, ಕಾಲೇಜ್ ಲೆವೆಲಲ್ಲಿ ಸ್ಪೋರ್ಟ್ಸ್ ಆಲ್ಮೋಸ್ಟ್ ಆಡಿದ್ದೀನಿ ನಾನು, ಖೋಖೋ ಎಲ್ಲ. ಮತ್ತು ಅಷ್ಟೇ ಬಿಟ್ಬಿಟ್ಟೆ, ಮತ್ತು ಮದುವೆ ಆಯಿತು. ಬಟ್ ಫಸ್ಟ್ ಟೈಮ್ ಮತ್ತು ಅಲ್ಲಿ ಬಿಟ್ಟಿದ ಮೇಲೆ ಫಸ್ಟ್ ಟೈಮ್ ಇಲ್ಲಿ ಆಡಿದ್ದು ತುಂಬ ಖುಷಿ ಆಯಿತು ನನಗಂತೂ. ಏನಂತಂದರೆ ಸ್ಕೂಲ್ ಲೆವೆಲ್ ಮತ್ತೆ ನನಗೆ ನೆನಪಾಯಿತು. ತುಂಬ thanks T M international ಸ್ಕೂಲ್ಗೆ ತುಂಬ thanks ಹೇಳ್ತೀನಿ. ಮತ್ತು ಸರ್ಗೂ ಅಷ್ಟೇ ತುಂಬ ಧನ್ಯವಾದಗಳು, ತುಂಬ thanks sir. ಯಾಕಂತಂದರೆ ಮತ್ತೆ ಈ ಥರ ಆಡೋ ಅವಕಾಶ ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಈ ಸತಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ thanks.
ಈಗ ಸದ್ಯಕ್ಕೆ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ. ಅವ್ರಿಗಿಂತ ಮೊದಲೇ ನಮ್ಮ ದೊಡ್ಡ ಮಗನಾದಂತಹ ಲೋಕೇಶ್ ಅಂತ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಫಸ್ಟ್ ಸೇರಿಸಿದ್ದು. ಆವತ್ತು ನಮಗೆ ಈ ಸ್ಕೂಲ್ ಬಗ್ಗೆ ಆಗಲಿ ಇಲ್ಲ ಈ ಥರ ಸ್ಪೋರ್ಟ್ಸ್ ಮೀಟಿಂಗು ಇದು ಇನ್ನೊಂದು ಏನೂ ಗೊತ್ತಿರಲಿಲ್ಲ. ಈ ಶಾಲೆಯಲ್ಲಿ ಪ್ರತಿ ವರ್ಷ ವರ್ಷವೂ ನಾವು ಅಲ್ಲಿಂದ ಬೇಸಿಂದ ಬಂದಿರೋರಾದ್ರಿಂದ ಈ ಶಾಲೆ ಬಗ್ಗೆ ಹೇಳಬೇಕು ಅಂದರೆ step by step step by step ಯಾವ ಥರ ಅಪ್ಗ್ರೇಡ್ ಆಗ್ತಾ ಇದೆ ಅಂದರೆ, ನಾವು ಯಾವುದೇ ಒಂದು ಮೊಬೈಲಲ್ಲಿ ವರ್ಷನ್ ಯಾವ ಥರ ಚೇಂಜ್ ಆಗ್ತಾ ಇದೆಯೋ ಅದೇ ಥರ ಆಗ್ತಾ ಇದೆ. ಫಸ್ಟು ಎಜುಕೇಷನ್ ಮಾತ್ರ ಇದೆ ಅಂತ ನಾವು ತಿಳ್ಕೊಂಡಿದ್ವಿ, ಈಗ ಗೊತ್ತಾಗ್ತಾ ಇದೆ ಬರೀ ಎಜುಕೇಷನಲ್ಲ, ಮಕ್ಕಳ ಜೊತೆ ನಮ್ಮನ್ನು ಸಣ್ಣ ಮಕ್ಕಳು ಮಾಡಿ ಕೂಡ ಆಟ ಆಡಿಸ್ಬಿಡ್ತಾ ಇದ್ದಾರೆ. ನಮ್ಮ ಮಧು ಸರ್ ಅವ್ರನ್ನ ನಾವು ಹೊಗಳಬೇಕು ಯಾವ ಥರ ಅನ್ನೋದಕ್ಕೆ ನಮ್ಮ ಮಾತುಗಳಂತೂ ಸಾಕಾಗಲ್ಲ, ಯಾರಾದರೂ ಕವಿಗಳ ಮಾತುಗಳು ಬೇಕಾಗುತ್ತೆ. ಅಷ್ಟು ಎಜುಕೇಷನ್ ಆಗಲಿ ಇಲ್ಲ ಮಕ್ಕಳ ಬಗ್ಗೆ ಕಾಳಜಿ ಆಗಲಿ ತುಂಬ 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 ಅವರ ಸ್ವಂತ ಮಕ್ಕಳಿಗೆ ಎಷ್ಟು ಕೇರ್ ತಗೋತಾರೋ ಅದೇ ಥರ ಕೇರ್ ತಗೊಂಡು ಒಂದು ಎಜುಕೇಷನ್ನಿಂದ ಹಿಡಿದು ಸ್ಪೋರ್ಟ್ಸ್ ಮೀಟಿಂದ ಹಿಡಿದು ವ್ಯಾನ್ಗಳಲ್ಲಿ ಮಕ್ಕಳನ್ನ ಕರೆಸೋದಾಗಲಿ ಕಳಿಸೋದಾಗಲಿ ಊರಿನ ತನಕ ತಲುಪಿಸಿದ ಮೇಲೆ ಅವ್ರ ಬಗ್ಗೆ ವಿಚಾರಣೆ ಆಗಲಿ ತುಂಬ ಕೇರ್ ತಗೊತಾರೆ. ಅದಕ್ಕಂತೂ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ತುಂಬ ಸಂತೋಷ ನಮಗೆ. ಈ ಸ್ಕೂಲ್ ಇನ್ನೂ ಮುಂದಕ್ಕೆ ಚೆನ್ನಾಗಾಗಲಿ ಅಂತ ಕೋರ್ತಾ ಇದ್ದೀನಿ. ಸಾಕು, ಇಷ್ಟು ಮಾತ್ರ ಮಾತಾಡೋಕೆ ಅವಕಾಶ ಮಾಡ್ಕೊಂಡು ಮಧು ಸರ್ಗೆ. ಸ್ಪೋರ್ಟ್ಸು ಪ್ರತಿಯೊಂದು ಇಲ್ಲಿ ಮತ್ತೆ ಮೊನ್ನೆ ಮುಂಚೆ ಒಂದು ಸರಿ ವಿನ್ ಆಗಿದ್ದೀವಮ್ಮ, ಅದೇ ಸೆಕೆಂಡ್ರಿ ಆಯಿತಾ. ಫಸ್ಟ್ ಒಂದು ಸರಿ ಮೊನ್ನೆ ಒಂದು ಸರಿ ಪ್ರೋಗ್ರಾಮ್ ಮಾಡಿ ಸರ್, ಇದು ತರಕಾರಿ ಎಲ್ಲ ಫೋ ಸಂತೆ, ಆ ಚಿನ್ನದ ಸಂತೆ ಮಾಡಿದ್ರು. ಆ ಆ ಫಂಕ್ಷನ್ ಅಂತೂ ಇಡೀ ನಮ್ಮ ತಾಲೂಕಲ್ಲಿ ಎಲ್ಲಿ ಮಾಡಿಲ್ಲ, ಆ ಥರ ಮಾಡಿದ್ದಾರೆ. ಈ ಥರ ಮಾಡೋದಕ್ಕೆ ಮಧು ಸರ್ಗೆ ತುಂಬ ಧನ್ಯವಾದಗಳು. ನಿಲ್ಲಿಸ್ತಾ ಇದ್ದೀನಿ, ಸಾಕು ಸರ್.
ನಮಸ್ತೆ ಎಲ್ಲರಿಗೂ. मधु सर, thanks. <laughs> हमारा बचपन याद दिलाया आज, क्योंकि हम लोग बहुत पहले ये सब छोड़ दिए थे, क्योंकि मेरा बच्चे का भी पहला साल है यहाँ पर, सिक्स में है, सो पहले दूसरी स्कूल में था, तो ऐसा एक्सपीरियंस कौन से स्कूल में भी नहीं हुआ। हमना यहाँ दिए, उसके लिए thanks sir.
ಅಲ್ಲಿ ಕಾವ್ಯಶ್ರೀ ಅಂತ ಓದ್ತಾ ಇದ್ದಾಳೆ. ನಾನು ಹನ್ನೆರಡು ವರ್ಷದಿಂದನೂ ಇಲ್ಲಿ ನನ್ನ ಮಗ ಭರತ್ ಇದ್ದ, last year S L C ಆಯಿತು. ಹನ್ನೆರಡು ವರ್ಷದಿಂದ ಇಲ್ಲೇ ಒಂದು ಪೇರೆಂಟ್ ಆಗಿ ಇದ್ದೀನಿ. ಇಲ್ಲಿನ ವಾತಾವರಣ ಏನಂದರೆ, ಇಲ್ಲೊಂದು ಯಾವುದೇ ಒಂದು ಫಂಕ್ಷನ್ಸ್ ಬರ ಬರಬೇಕಂದ್ರೆ ನಮ್ಮ ಊರಲ್ಲಿ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ ಯಾವ ರೀತಿ ಜಾಸ್ತಿ ಆಚರಣೆ ಮಾಡ್ತೀವೋ ಆ ರೀತಿ ಎಲ್ಲ ಟೀಚರ್ಸು ನಮ್ಮ ಸಾರು ಹಬ್ಬ ಹಬ್ಬದ ವಾತಾವರಣ ಇಟ್ಕೊಂಡು ಎಲ್ಲ ಇಲ್ಲಿ ಆಚರಣೆ ಮಾಡ್ತಾರೆ. ಇಲ್ಲಿಗೆ ನಾವು ಊರು ಬಿಟ್ಟರೆ ಮತ್ತೆ ಇಲ್ಲಿನ ಫಂಕ್ಷನ್ ಮುಗಿಯುವವರೆಗೂ ಊರ ಕಡೆ ನಮ್ಮ ಗಮನನೇ ಬರೋಲ್ಲ, ಆ ರೀತಿ ಇರುತ್ತೆ ಇಲ್ಲಿ ವಾತಾವರಣ. ತುಂಬ ಚೆನ್ನಾಗೆಲ್ಲ ನೋಡ್ಕೊತಾ ಇದ್ದಾರೆ ನಮ್ಮ ಮಧುಮೋಹನ್ ಸರ್ ಅವರು. ಮತ್ತು ಇನ್ನೊಂದೇನೆಂದರೆ ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನು ಸ್ಪೆಷಲ್ಲಾಗಿ ಇಟ್ಕೊಂಡು ನಿನ್ನೆ ವರ್ಷ ಫಸ್ಟ್ ಇಯರ್ ಅವ್ರದ್ದು ಏನೋ ಫಸ್ಟು ವರ್ಷ ಎಸ್ ಎಸ್ ಎಲ್ ಸಿ ನಾಲ್ಕು ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಎಲ್ಲ ಟೀಚರ್ಸ್ಗೂ ಎಲ್ಲ ಟೀಚರ್ಸ್ ಅವರು ಪಾಪ ಯಾರು ನಾವು ಲೇಡಿ ಟೀಚರ್ಸು ಅಂತ ಅಂದ್ಕೊಳ್ಳಿಲ್ಲ, ಹನ್ನೊಂದು ಗಂಟೆವರೆಗೂ ಕೂಡ ಪಾಠ ಮಾಡಿ ಎಲ್ಲರನ್ನೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಮ ತಂದು ಕೊಟ್ಟರು ನಮ್ಮ ಟೀಚರ್ಸು, ನಮ್ಮ ಮಧುಮೋಹನ್ ಸರ್ ಅವರು. ಆ ಒಂದು ವಿಷಯದಲ್ಲಿ ತುಂಬ ಹೆಮ್ಮೆ ಆಯ್ತು ನಮಗೆಲ್ಲ ಪೇರೆಂಟ್ಸ್ಗೆ. ಇನ್ನು ಇವಾಗ ನನ್ನ ಮಗಳು next year S L C ಆಗೋಗ್ತಾಳೆ, ಇವಾಗಿನಿಂದನೇ ನನಗೊಂದಷ್ಟು ಸಂಕಟ ಆಗ್ತಾಯಿದೆ. ಯಾಕಂದರೆ ಇಲ್ಲಿ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು. ಯಾಕಂದರೆ ಅಷ್ಟೊಂದು ವಾತಾವರಣ ಚೆನ್ನಾಗಿದೆ ಇಲ್ಲಿ, ಚೆನ್ನಾಗಿದೆ. ಮಕ್ಕಳು ಯಾರೊಬ್ಬರನ್ನೂ ಹಿಂದೆ ಇವ್ರು ಜಿ ಸರಿ ಇಲ್ಲ ಅನ್ನೋಷ್ಟಿಲ್ಲ, ಅವರಷ್ಟಕ್ಕೆ ಅವರು ಅವರಷ್ಟಕ್ಕೆ ಅವರು ಚಾಲೆಂಜಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರ ಅದರ ಒಂದು ಫಲಿತಾಂಶ ನಮ್ಮ ಟೀಚರ್ಸಲ್ಲಿದೆ. ಎಲ್ಲ ಚೆನ್ನಾಗಿದ್ದಾರೆ ಇಲ್ಲಿ, ಎಲ್ಲ ಯಾವುದೂ ಇಲ್ಲಿ ಒಂದು ಸಂಶಯ ಇಲ್ಲ. ನಮ್ಮ ಸಾರವರು ಯಾರಾದರೂ ಸ್ವಲ್ಪ ಹಿಂದೆ ಇದ್ದರೆ ಅವರನ್ನು ಸ್ಪೆಷಲ್ಲಾಗಿ ಆಫೀಸ್ ರೂಮಲ್ಲಿ ಕೂರ್ ಕೂರಿಸ್ಕೊಂಡು ಅವ್ನು ಸರಿ ಮಾಡ್ತಾ ಇದ್ದಾರೆ. ಮತ್ತು ಒಂದು ಇಲ್ಲಿನ ವಾತಾವರಣ, last year last year S L C exam ಮುಗಿದಾಗ ಇದೇ ಫೀಲ್ಡಲ್ಲಿ ಎಲ್ಲರೂ ಮಳೆಯಲ್ಲಿ ನೆಂದುಕೊಂಡು ನಮ್ಮ ಸ್ಟೂಡೆಂಟ್ಸ್ ಸಹ ಪೇರೆಂಟ್ಸ್ ಥರ ನಮ್ಮ ಸಾರ್ ಅವರು ಅವ್ರ ಜೊತೆ ಇಲ್ಲೇ ಕುಣಿದಾಡಿದ್ರು, ಟೀಚರ್ಸ್ ಎಲ್ಲ ಕುಣಿದಾಡಿದ್ರು. ಅದೆಲ್ಲ ನಮ್ಗೆ ಹೆಮ್ಮೆ ಥರ. ಈ ಒಂದು ಶಾಲೆಯಲ್ಲಿ ಓದಿಸ್ಬೇಕಂದ್ರೆ ನಮ್ಮ ಪುಣ್ಯ ಇರಬೇಕು ಅಂತ ನಾನು ಅಂದ್ಕೊತೀನಿ. ಎಲ್ಲ ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿ ಓದ್ತಾ ಇದ್ದಾರೆ ಮಕ್ಕಳು.
I am not parents. I am a child. Why is why I am child? I say today uh, conduct the games. That why I child, not parents. Thank you, sir.
ಗಳು ಶುಭ ಸಂಜೆ. ಈ ಟಿ ಎಂ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತಂದರೆ ಒಂದು ಒಳ್ಳೆ ನೇಚರ್ ಆಗಲಿ, ಟೀಚರ್ಸ್ ಆಗಲಿ ಒಳ್ಳೇದಾಗಿ ನಡ್ಕೊತಾರೆ. ಮಕ್ಕಳನ್ನ ಯಾವುದೇ ಒಂದು ರೀತಿ ಏನೂ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿ ಅವ್ರ ಜವಾಬ್ದಾರಿಯಿಂದ ನೋಡ್ಕೊತಾರೆ. ಅದ್ರ ಬಿಟ್ಟರೆ ಎಲ್ಲ ಕೋಚಿಂಗು ಅಷ್ಟೇ, ಎಜುಕೇಷನ್ನು, ಸ್ಪೋಕನ್ ಇಂಗ್ಲೀಷು ಎಲ್ಲ ಕರೆಕ್ಟಾಗಿದೆ. ಮಕ್ಳು ವ್ಯಾನ್ ಸೌಲಭ್ಯ ಆಗಲಿ, ಯಾವುದು ಏನು ಹೆಸ್ರಿಡೋಷ್ಟಿಲ್ಲ, ಚೆನ್ನಾಗಿದೆ. ಗುಡ್ ಗುಡ್ ಟೀಚರ್ಸ್ ಆ್ಯಂಡ್ ಎಲ್ಲ ಗುಡ್ಡಾಗಿದೆ.
ಇವತ್ತಿನ ಕಾರ್ಯಕ್ರಮ ಅಂತಂದರೆ ನಮ್ಮ ಬಾಲ್ಯ ನಾವೇ ನೆನೆಸ್ಕೊಂಡ್ವಿ. ಯಾವಾಗೋ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಆಡ್ತಾ ಇದ್ದಿದ್ದು ಥ್ರೋಬಾಲು, ವಾಲಿಬಾಲ್ ಅದಂತೆಲ್ಲ. ಇವಾಗ ಆಡಿದ್ದಕ್ಕೆ ಸ್ವಲ್ಪ ಖುಷಿ ಆಯಿತು. Thanks ಹೇಳ್ತಾ ಇದ್ದೀವಿ ಮಧು ಮೋಹನ್ ಸರ್ಗೆ, thanks ಹೇಳ್ತಾ ಇದ್ದೀವಿ.
ಮಧುಮತಿ ಅಂತ ನಾವು ಅವ್ರ ಪೇರೆಂಟ್ಸ್ ಆಗಿ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ ತುಂಬಾ ಎಂಜಾಯ್ ಮಾಡಿದ್ವಿ ಸರ್. ಲೇಡೀಸ್ಗೆ ಬೆಳಗ್ಗೆ ಎದ್ದರೆ ಅಡುಗೆ ಮಾಡು, ಪಾತ್ರೆ ತೊಳಿ, ಬಟ್ಟೆ ಒಗಿ, ಮಕ್ಳಿಗೆ ಬಡಿಸು, ಗಂಡನಿಗೆ ಬಡಿಸು, ಅಷ್ಟೇ ಕೆಲಸ. ಹನ್ನೆರಡು ವರ್ಷದಿಂದ ನಾನು ಇಲ್ಲಿ ನನ್ನ ಮಗನೂ ಇದ್ದ, ಪ ಎಸ್ ಎಲ್ ಸಿ ಪಾಸಾಗಿ ಫಸ್ಟ್ ಪಿ ಯುಗೆ ಹೋಗಿದ್ದಾನೆ. ಈಗ ಮಗಳು, ಅವಳ್ದಿನ್ ತ್ರೀ ಇಯರ್ಸ್ ಇದೆ. ತ್ರೀ ಇಯರ್ಸ್ ಆಗೋದ್ಮೇಲೆ ಆಗೋಗುತ್ತಲ್ವಾ, ಆಮೇಲೆ ನಾವು ಎಲ್ಲಿ ಹೋಗೋದು, ಎಲ್ಲಿ ಗೇಮ್ಸ್ ಆಡೋದು ಅಂತ ನನಗೆ ಇವಾಗಲೇ ನನ್ನ ಮನ್ಸಿಗೆ ಅನಿಸ್ತಾ ಇದೆ. ಸೊ ಅಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಗೆಲ್ತೀವೋ ಸೋಲ್ತೀವೋ ಅದು ಬೇರೆ ವಿಚಾರ. ಬಟ್ ಹುಮ್ಮಸ್ಸಾಗಿ ಬಂದು ನಮ್ಮ ಚೈಲ್ಡ್ಹುಡ್ಗೆ ಹೊರ್ಟೋದ್ವಿ ಸರ್ ನಾವು. ಎಷ್ಟು ಅದು ಯಾವಾಗಿಂದನೂ ಚೆನ್ನಾಗಿತ್ತು ಸರ್ ಗೇಮ್ಸ್ ಎಲ್ಲನೂ, ಊಟ ಆಗಲಿ ಮ್ಯಾನೇಜ್ಮೆಂಟ್ ಆಗಲಿ ತುಂಬಾ ಚೆನ್ನಾಗಿತ್ತು. ನಾನು heartful T M I S secretary ಸರ್ಗೆ, ಮಧು ಸರ್ಗೆ, ಅವ್ರ ವೈಫ್ಗೆ, ಟೀಚರ್ಸ್ಗೆ, ಟೀಚರ್ಸ್ ಅಂತೂ ಸೂಪರ್ ಸರ್. ಮ್ಯಾನೇಜ್ಮೆಂಟಲ್ಲಿ ಎಲ್ಲಿ ಅಯ್ಯೋ ಎಲ್ಲಿ ಏನು ಯಾರಿಗೂ ಹೆಚ್ಚು ಕಡಿಮೆ ಆಗ್ದಂಗೆ ನೋಡ್ಕೊಂಡಿದ್ದಾರೆ ಟೀಚರ್ಸು. ಸೊ ನನ್ನ ಕಡೆಯಿಂದ ಟೀಚರ್ಸ್ಗೂ ಹಾಗೂ ಸರ್ಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ತೀವಿ ಸರ್. Thank you.
ಧನ್ಯವಾದಗಳು ಹೇಳ್ತಾ ಇದ್ದೀನಿ. But Isha T M international school ಅಂದರೆ ನನ್ನ ಮಕ್ಕಳು ಎಲ್ ಕೆ ಜಿಯಿಂದ ಓದಿದ್ದಾರೆ. ಒಬ್ಬನು ಎಸ್ ಎಸ್ ಆಗಿ ಈಗ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾನೆ. ಅಪ್ಪ, ಈ ಸ್ಕೂಲಲ್ಲಿ ಏನಂದ್ರಪ್ಪ ನಮ್ಗೆ ತುಂಬ ಇಷ್ಟ ಅಂದರೆ ಮಕ್ಕಳನ್ನು ಒಂದು ಗ್ರಾಹ್ಯದಲ್ಲಿ ಜವಾಬ್ದಾರಿಯಲ್ಲಿ ನಡೆಸ್ಕೊಳೋದು ಮತ್ತು ಅವ್ರ ಫ್ರೆಂಡ್ಸ್ ಏನು ಮಾಡ್ತಾರೆ ಏನೋ ವರ್ಷಕ್ಕೊಂದು ಸರಿ ಒಂದು ಪ್ರತಿ ಒಂದು ವರ್ಷ ಡೆವಲಪ್ ಆಗ್ತಾ ಇದೆ ಇಲ್ಲಿ. ಬಟ್ ಇಲ್ಲಿ ಈ ಟಿ ಎಮ್ ಇಂಟರ್ನ್ಯಾಷನಲ್ ನನ್ನಿಂದ ತುಂಬ ಧನ್ಯವಾದಗಳು. ಇದು ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಇಲ್ಲಿ ನಮ್ಮ ಮಗಳು ತನುಶ್ರೀ ಅಂತ ಏಯ್ಟ್ ಸ್ಟ್ಯಾಂಡರ್ಡು, ಈ ಮುಳಬಾಗಿಲು ತಾಲೂಕಲ್ಲಿ ಯಾರನ್ನು ಹೋಗಿದಾರೋ ಗೊತ್ತಿಲ್ಲ ನನಗೆ. ಬಟ್ ಪ್ರೈವೇಟ್ ಸ್ಕೂಲಲ್ಲಿ ಇನ್ ಸ್ಟೇಟ್ ಅವ್ರವರೆಗೂ ಟಚ್ ಮಾಡಿದ್ದಾರೆ, ಅಲ್ಲಿವರೆಗೂ ಕೂಡ ಫೋರ್ಸ್ವರೆಗೂ ಫೈಟ್ ಮಾಡಿದ್ದಾರೆ. ಅಲ್ಲಿ ಕ್ಲಬ್ಬು ಅವರೆಲ್ಲ ಪ್ರಾಕ್ಟೀಸ್ ಇರೋರೆಲ್ಲ ಬಂದಿರೋದು ಈ ಟೀಮ್ ಸ್ಕೂಲ್. ನನ್ನಿಂದ ತುಂಬ ನಾನು ಇಷ್ಟ ಪೂರ್ತಿ ಮನಸ್ಫೂರ್ತಿಯಾಗಿ ಹೇಳಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಬಟ್ ಇದು ಎಲ್ಲೇನಿದೆಪ್ಪ, ಯಾಕಂದಪ್ಪ ಇಲ್ಲಿ ಸ್ಟಾಫ್ ಇದ್ದಾರೆ ಮೇಡಮ್ ಅವರು, ಕೆಲವರು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾರೆ. ಎಲ್ಲನ ಟೀಚರ್ ಹೋದ್ರೆ ಕ್ಯಾ ಸ್ಕೂಲ್ಗಳ ಹೆಸರು ಹೇಳಲ್ಲ ನಾನು. ಬಟ್ ಇಲ್ಲಿರೋ ಸ್ಟಾಫ್ ಮಾಸ್ಟ್ರು ಅವ್ರ ತಂಗಿನೋ ಅವ್ರ ಮನೆಯಲ್ಲಿ ಹೆಂಗಿರ್ತಾರೋ ಹಂಗೆ ಸ್ಟಾಫ್ ಇರ್ತಾರೆ. ಅವ್ರು ಕೂಡ ಅವರಂತ ಕಿಂಚ ನಮ್ಮ ತಮ್ಮ ಸ್ವಂತ ಸ್ಕೂಲ್ ಅನ್ನೋಂಥ ಪ್ರತಿಯೊಬ್ಬರಲ್ಲಿ ನಾನು ಒಂದು ಕೆಲಸ ಮಾಡಿದ್ದೀನಿ, ನೋಡಿದ್ದೀನಿ ಆ ಟೀಚರ್ಗೆ. ಆ ಟೀಚರು ಪ್ಲಸ್ ಮೊದಲ ಮಾಸ್ಟರು ಅವ್ರ ಮೇಡ ಇರೋರಿಗೆ ಮೇಡಮ್ಗೆ ಎಲ್ಲ ಧನ್ಯವಾದಗಳು ಹೇಳ್ತಿ ಈ ಟಿ ಎಮ್ ಇನ್ಸ್ಟಲ್ನಿಂದ ನಾನು ತುಂಬ ಆಶಿಸ್ತಾ ಇನ್ನು ಮುಂಚೆಗೆ ನೋಡಬೇಕಂತ ಹೇಳ್ತಾ ನಾನು ಒಂದನ್ನು ಹೇಳ್ತಾ, ಇವತ್ತು ಗೇಮ್ ಅಪ್ಪ ಆಡಿದ್ರು ಅಪ್ಪ. ಇವಾಗ ಪೇರೆಂಟ್ಸ್ ಪೇರೆಂಟ್ಸಲ್ಲಿ ಲೇಡಿಗೆ ಅದು ಅದು ವಾಲಿಬಾಲ್ ಬಾಲ್ ಟೈಪ್ ಅದು ಕೊಟ್ಟರು, ಕಬಡ್ಡಿ ಆಡಿಸಿದ್ರು, ಇದು ಹಗ್ಗದ ಎಳೆಯೋದು ಒಂದು ಎಳ್ಸಿದ್ರು, ಒಳ್ಳೆ ಚೆನ್ನಾಗಿತ್ತು. ಮಧ್ಯಾಹ್ನ ಊಟನೂ ಸೂಪರಾಗಿತ್ತು. ಮೇಷ್ಟ್ರು ಏನಂದ್ರೆ ಅಲ್ಲಲ್ಲಿನೂ ಇದಾಗಲ್ಲ, ಎಲ್ಲರಲ್ಲಿ ಇದಕ್ಕೆ ಈ ಮಧು ಮಾಸ್ಟರ್ಗೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಪೇರೆಂಟ್ಸ್ ಸಂತೋಷ ಮಾಡಿಸಿದ್ದಕ್ಕೆ.
ಅದು ಗೊತ್ತಿಲ್ಲ, ಏನೋ ಸಹ ಆಯಿತು, ಓಕೆ ಮಾಡಿ ಬರ್ತೀನಿ. ಇಲ್ಲ ಪರವಾಗಿಲ್ಲ, ಹಂಗೇನಿಲ್ಲ, ಸ್ವಲ್ಪ ಹಿಂಗೆ ಹೊಸಾಗೆಲ್ಲ ಮಾತಾಡ್ತಿರೋದು, ಅದರಿಂದ ಹಂಗೆ ಇದ್ದೀನಿ. ಸರಿ, ಓಕೆ, thank you. ಹಾಂ, ಅದಕ್ಕೆ ಅದು ಇಲ್ಲ, ಏನು ಕೇಳ್ತೀರಿ? ಇಲ್ಲಿ ಫಸ್ಟು ನಾನು ಬಂದುವಾಗ ಎಲ್ಲೋ ಹೋಗೋಣ ಅಂತ ವೆಯ್ಟ್ ಪ್ಯಾಂಟು ವೆಯ್ಟ್ ಸೆಟ್ ಹಾಕೊಂಡು ಬಂದೆ. ಇಲ್ಲೆಲ್ಲ ಜನರು ನೋಡಿದ್ರೆ ನನ್ನ ಮೇಲೆ ಹುಮ್ಮಸ್ ಬಂತು. ಆದರೂ ಒಂದು ನೋಡೋಣ ಅಂತ ನೋಡಿದ್ರೆ ಯಾಕೆ ನನಗಿನ್ನ ಟೈಮ್ ಇನ್ನೂ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅಷ್ಟು ತೃಪ್ತದಲ್ಲಿ ಚೆನ್ನಾಗಿದ್ದೀವಿ. ಎಲ್ಲರೂ ಕೂಡ ಒಬ್ಬರು ಕೂಡ ಹೋಗಿಲ್ಲ. ಅದಕ್ಕೆ ನಾನು ಮಧು ಮಾಸ್ಟರ್ಗೆ ಎಲ್ಲರನ್ನು ಸ್ವಲ್ಪ ಖುಷಿ ಮಾಡಿಸಿದ್ದಕ್ಕೆ, ಮಕ್ಕಳನ್ನೇ ನೋಡಿಲ್ಲ, ಅವ್ರ ಅಪ್ಪ ಅಮ್ಮನ ಕೂಡ ನೋಡಿ.
ನನ್ನ ಮಗ ಟಿ ಎಮ್ ಎಸ್ ಅಲ್ಲಿ ಯು ಕೆ ಜಿನಲ್ಲಿ ಓದ್ತಾ ಇದ್ದಾನೆ, ಅಹದುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ಅವನ ಹೆಸರು. ಇವತ್ತಿಂದು ಪ್ರೋಗ್ರಾಮ್ ಏನಂದರೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಳ್ಳೆ ಸೂಪರಾಗಿತ್ತು. ನಾವು ಆಡಿ ಒಂದು ಇಪ್ಪತ್ತು ವರ್ಷ ಆಗಿತ್ತು ಸ್ಪೋರ್ಟ್ಸು, ಇವತ್ತು ಆಡಿದ್ದೀವಿ. ಬಟ್ ಎಲ್ಲದರಲ್ಲೂ ಸೋತಿದ್ದೀವಿ. ಆದರೂ ನಮ್ಗೆ ಫುಲ್ ಖುಷಿ ಇದೆ ಆಡಿದ್ದಕ್ಕೆ. ಅದಕ್ಕೆ ನಾನು ಮಧು ಸರ್ ಅವ್ರಿಗೆ ತುಂಬ ಧನ್ಯವಾದನ ತಿಳಿಸ್ತೀನಿ. ಪ್ಲಸ್ ಇವತ್ತು ಮಾಡಿರುವಂಥ ಒಂದು ಪ್ರೋಗ್ರಾಮು ಎಲ್ಲರ ಮನಸ್ಸಲ್ಲಿರುತ್ತೆ. ಯಾಕಂದರೆ ಎಲ್ಲರೂ ಖುಷಿಯಾಗಿ ಆಡಿದ್ದಾರೆ, ಬಟ್ ಎಲ್ಲ ಮಣ್ಣಲ್ಲಿ ಹೊರಲಾಡ್ಬಿಟ್ಟಿದ್ದಾರೆ ಇವತ್ತು. ಹಂಗಿದ್ರೇನು ಹ್ಯಾಪಿಯಾಗಿ ಫೀಲ್ ಆಗ್ತಾಯಿದ್ದಾರೆ ಎಲ್ಲರೂ. ಸ್ಕೂಲ್ ಮಾತ್ರ ಸೂಪರ್. ಯಾರು ಸರ್ ಹೇಳಿ ಸರ್? ಹಾಂ, ಇನ್ನೊಂದಿತ್ತು ಕಪಲ್ಸ್ದು, ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ಎತ್ಕೊಂಡು ಓಡೋಕ್ಕಾಗಲಿಲ್ಲ ಯಾರ ಕೈನಲ್ಲೂ, ಆದ್ರೇನು ಕಷ್ಟಪಟ್ಟು ಎತ್ಕೊಂಡು ಓಡಾಡಿದ್ದಾರೆ. ಬಟ್ ಗೆಲ್ಲಕ್ಕಾಗಲಿಲ್ಲ ಯಾರ ಕೈನಲ್ಲೂ, ವೆಯ್ಟ್ ಇರೋದ್ರಿಂದ. ಅದಕ್ಕೆ ಯಾರೂ ಫೀಲ್ ಆಗಿಲ್ಲ, ಇರಲಿ ಪರವಾಗಿಲ್ಲ. ಅದು ಮಾತ್ರ ಚೆನ್ನಾಗಿತ್ತು. ಎಲ್ಲ ಪ್ರೋಗ್ರಾಮು ಸೂಪರಾಗಿತ್ತು. ಇವತ್ತಿಂದು ಸ್ಪೋರ್ಟ್ಸ್ ಡೇ ಏನಿತ್ತು ಸೂಪರಾಗಿತ್ತು. ಅದಕ್ಕೆ ನಮ್ಮ ಮಧು ಸರ್ ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ಕಾರ sir.
My name is Snehankita. I am from tenth. Today in our school they celebrated parent sports. All parents enjoyed a lot and they remembered their childhood days. It was very en- wonderful to see them like a child. Thank you.
In ninth standard, I am studying in T M I S school. Thank you for giving this opportunity to our parents. They enjoyed most and they played like a children's. They, they remembered all their childhood memories. Thank you.
Thank uh, sir and ma'am for the, giving this opportunity to all the parents to show their uh, act, their, to show their talents in sports. Uh, I thought the parents will be very I thought they'll be very fear, but it was very amazing by seeing the parents' uh, uh, enthusiasm. Uh, thank you, parents, for your support and uh, encouragement. Thank you, teachers.
Thank you for giving my giving me this opportunity.
Thank all the parents for participating wholeheartedly. A big round of applause for you all. Now, I would like to call Sanjana from grade ten for vote of thanks.
Good evening, everyone. I am Sanjana from grade ten. It is with immense gratitude and joy that I stand here to thank everyone who has made today's Sports Day an indelible. First and foremost, I would like to thank our secretary, Mister Madhumohan sir, who put countless hours of effort into planning and executing this event. Thank you, sir. Next, I would like to thank our President, Mister Sharmila ma'am, for your generous support. Thank you, ma'am. To the parents who your concerned support, none of this would be possible. Thank you, my dear parents. I would like to thank my dear teachers and your tireless efforts is training, guiding and motivating our parents. Thank you, my dear teachers. Next, I would like to thank our non-teaching staff for your sublime support. Thank you. Thank you once again to everyone involved, and we hope to see you all again at next event. Thank you.